ಯಾವುದೇ ಕಾರಣಕ್ಕೂ ನಾನು ಈ ತರ ವ್ಯಕ್ತಪಡಿಸ್ಬೇಕು ಬ್ಯಾನರ್ ಹಾಕ್ಬೇಕು ಯಾರು ಇಷ್ಟಪಡಲ್ಲ ಪ್ರತಿ ವರ್ಷ ಬರ್ತಡೆ ಬಂದ್ರೆ ಈ ತರದ ನಮ್ ಘಟನೆ ನಡೆದಾಗ ನಮ್ಗೆ ಬರ್ತಡೆಯಿಂದ ಒಂಥರ ನಿಜ ಇರ್ಬೇಕು ನಶ ಆಗುತ್ತೆ ಏನಕ್ಕಿದು ನಿಜ ಇತಿ ಕೇಳಿ ಅವರು ಎಲ್ಲಿಂದನೂ ಕೂತ್ಕೊಂಡು ಪ್ರೀತಿಯಿಂದ ನಮ್ಗೆ ಧರಿಸಿದ್ರೆ ಸಾಕು ಅದೇ ನಿಜವಾಗಿ ಬರ್ದೆ ನಿಜವಾಗ್ಲೂ ವರ್ಷ ಬರ್ತದೆ ನಾನು ಮಾಡದೇ ಇರೋದಕ್ಕೆ ಕಾರಣವೇ ನೀನೇ ಹತ್ತೈದು ದಿನಗಳ ಮುಂಚೆ ಎಲ್ಲ ಕೋವಿಡ್ ಕೋವಿಡ್ ಅಂತ ಎಲ್ಲ ಶುರು ಮಾಡಿದ್ರಲ್ಲ ಯಾರಿಗೂ ತೊಂದರೆ ಆಗ್ಬಾರ್ದು ನಮ್ಮಿಂದ ನಮ್ ಬರ್ತದೆ ಅಂತ ಅಲ್ಲಿ ಬಂದು ಯಾರು ತೊಂದರೆ ಆಗ್ಬಾರ್ದು ಬೇಡ ಅಂದ್ರೂ ಬೇಜಾರು ಮಾಡ್ಕೋತಾರೆ ಮಾಡಿದ್ರೆ ಏನೋ ಒಂದು ಇದಾಗುತ್ತೆ ಅವ್ರು ಪ್ರೀತಿ ತೋರಿಸೋದಕ್ಕೆ ಈ ತರ ಮನೆಗೆ ಯಾರಾಗ್ತಾರೆ ಸಹಾಯ ಯಾರು ಬೇಕಾದ್ರು ಮಾಡ್ಬೋದು ಮನೆಗ್ ಮಗ ಬರ್ತಾನೆ ಏನ್ ಹೇಳ್ತಾರಪ್ಪ ಮನೇಲಿ ಮಕ್ಕಳು ಕರ್ಕೊಂಡವ್ರು ಏನ್ ಹೇಳ್ತಾರೆ ನಮ್ಮ ಮನೆಗಳ್ ಸಾವಾದ್ರು ಅದೇ ಚಂದ್ ಏನ್ ಹೇಳಕ್ ಸರ್ ಹೇಳಿ ಏನ್ ಕೊಟ್ಟರು ಮಕ್ಕಳ ಮಗ ಬರ್ತಾನ ಅಥವಾ ಈಗ ಅವರು ಇನ್ನು ಅಭಿಪ್ರಾಯದಾಯ ಸ್ಟೂಡೆ ಅಭಿಮಾನ ನೀವು ತೋರ್ಸ ರೀತಿ ದಯವಿಟ್ಟು ಈ ಮುಖಾಂತರ ಎಲ್ರು ಕೇಳ್ಕೋತೀನಿ ಈ ಬ್ಯಾನರ್ ಕಟ್ಟೋದು ಈ ಬೈಕಲ್ಲಿ ಚೇಜ್ ಮಾಡ್ಕೊಂಡ್ ಬರೋದು ಫೋಟೋ ತೆಗೆಯೋದು ತೆಗೆದು ಇಟ್ಬಿಡಿ ನಿಮ್ಮ ನಿಜವಾಗ್ಲೂ ನಿಮ್ ಪ್ರೀತಿ ತೋರಿಸ್ಬೇಕಂದ್ರೆ ನೀವು ಒಳ್ಳೆ ಕೆಲಸ ಮಾಡಿ ನಿಮ್ ಜೀವನಕ್ಕೆ ಏನಿರುತ್ತೆ ಅದ್ರಲ್ಲಿ ಖುಷಿಯಾಗಿರಿ ಸಾಕು ನನಗಂತೂ ಇವೆಲ್ಲ ಚಿಕ್ಕ ವಯಸ್ಸಲ್ಲಿ ಅಂತ ಇರುತ್ತೆ ಬೆಳೀತಾ ಬೆಳೀತಾ ನಮಗೂ ಏನನ್ಸುತ್ತೆ ಅಂದ್ರೆ ನಾವು ಜನಕ್ಕೂ ಸಿಗಲ್ಲ ನಾನು ನಿಜ ಹೇಳ್ತೀನಿ ಕೇಳಿ ನಾನು ಆದಷ್ಟು ಕಡಿಮೆ ಹಿಂದೆ ಮುಂದೆ ನಾನು ಯಾರು ಜನ ಓಡಾಡ್ಕೊಂಡಿರ್ಬೇಕು ಅಥವಾ ಫಾನ್ಸ್ ತೋರಿಸ್ಬೇಕು ಇಂಥ ಯಾವುದು ನಮ್ಗಿರಲ್ಲ ನಾವು ಯಾರನ್ನೂ ತೋರಿಸೋದು ಇಲ್ಲ ನಾನು ಇದ್ರೂ ಮಾಡೋ ನನ್ನ ಬಗ್ಗೆ ಬೇಜಾರ್ ಮಾಡ್ಕೊಂಡ್ರೆ ಪರವಾಗಿಲ್ಲ ಅಂತ ನಾನು ಆದಷ್ಟು ಲಿಮಿಟ್ ಮಾಡ್ತೀನಿ ಅವ್ರು ಟೈಮ್ ಟೈಮ್ ವೇಸ್ಟ್ ಮಾಡ್ಕೊಂಡು ನಮ್ಮ ಬಗ್ಗೆನೇ ಮಾಡ್ಕೊಂಡು ಅವ್ರು ಇರಬಾರ್ದು ಯಾಕಂದ್ರೆ ನಾವು ಏನೋ ಕೆಲಸ ಮಾಡೋದ್ರಿಂದ ಜನಗಳೆಲ್ಲ ನೋಡಿ ಆಶೀರ್ವಾದ ಮಾಡ್ತಾರೆ ಅವರು ಹಂಗೆ ಬೆಳಿಬೇಕು ಅನ್ನೋದು ನಮ್ಗೆ ಆಸೆ ಪ್ರತಿಯೊಬ್ಬ ಅಭಿಮಾನಿನೂ ನಮ್ಮ ಬಗ್ಗೆ ಅಭಿಮಾನ ತೋರಿಸ್ಬೇಕು ಅಂದ್ರೆ ಅವ್ರ ಬದುಕಲ್ಲಿ ಅವರು ಖುಷಿಯಾಗಿದ್ರೆ ಅದೇ ನಮ್ಗೆ ಅಭಿಮಾನ ತೋರಿಸ್ತಾರೆ ನಾನು ಈಗೇನೋ ಏನೋ ಒಂದು ಈಗ ಯೋಚನೆ ಮಾಡೋದು ನನಗೆ ದೊಡ್ಡ ವಿಷಯ ಅಲ್ಲ ನಾನು ಏನ್ ಬೇಕಾದ್ರೂ ಮಾತಾಡ್ಬೋದು ಅರ್ಥ ಮಾಡ್ಕೊಂಡು ನಿಜವಾದ ಕುಟುಂಬಕ್ಕೆ ಏನ್ ಬೇಕಾಗಿರುತ್ತೋ ಅಥವಾ ಏನು ಏನು ಅವಶ್ಯಕತೆ ಇರುತ್ತೋ ನೋಡ್ಕೊಂಡು ಮಾಡೋಣ ಇವತ್ತು ಆ ಸಮಯ ಅಲ್ಲ ಬಟ್ ನಾನಂತೂ ಅವ್ರ ಕುಟುಂಬಕ್ಕೆ ಏನ್ ಮಾಡ್ಬೇಕನ್ನ ಅದಂತ ಇದು ಇದು ಯಾವುದೇ ಪಾಠ ಇದು ಆಗ್ಬಾರ್ದು ಆಯ್ತಾ ನಿಮ್ಗೆ ಕೇಳ್ತೀವಿ ಕೇಳಿ ಯಾರೇನೇ ಮಾಡುದು ನಾವ್ ಇದಕ್ಕೆ ಯಾರಾದ್ರೂ ಬೇಜಾರ್ ಯಾರು ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ ಅಭಿಮಾನಕ್ಕೆ ಇವತ್ತು ಯಾಕೆ ಬಂದು ನೋಡ್ತೀವಿ ಅಂದ್ರೆ ನಮ್ಗೆ ಅವ್ರ ತಂದೆ ಟೈಮಲ್ಲಿರೋ ಗೌರವಕ್ಕೆ ಅವ್ರಿಗೂ ಹೆಚ್ಚು ಇದು ಈ ವಿಷಯ ಬಿಡಿ ಆಕ್ಸಿಡೆಂಟ್ ಅಂತ ಅನ್ಸುತ್ತೆ ಇದ್ರಲ್ಲಿ ನೀಟಾಗಿ ನೋಡಿದಾಗ ಪಾಪ ಅವ್ರಿಗೆ ಗೊತ್ತಾಗದೆ ಇದಾಗಿದೆ ಬೈಕ್ನ ಹೇಳ್ಕೊಳ್ಳೋದು ಒಂದೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಮೇಲೆ ಅಭಿಮಾನ ತೋರಿಸೋದ್ರಲ್ಲಿ ನಿಮ್ ಪ್ರಾಣಕ್ಕೂ ನಿಮ್ ಕುಟುಂಬಕ್ಕೂ ಇದು ಮಾಡ್ಕೊಂಡ್ರು ನಾವು ಖುಷಿಯಾಗಿರೋಲ್ಲ ನಮ್ಗೆ ಬರ್ತಾರೆ ಅಂದ್ರೆ ಇದಾಗ್ಬಿಟ್ಟಿದೆ ನಿಮ್ ನಿಮ್ ನಮ್ಮೇಲ್ ಪ್ರೀತಿ ಗೌರವ ಇದ್ರೆ ಫಸ್ಟ್ ಜವಾಬ್ದಾರಿ ತಿನ್ನ ನೆಡ್ಕೊಳ್ಳಿ ಘಟನೆ ಅಂತ ಹೇಳ್ತಾ ಇಲ್ಲ ಈಗ ಬರ್ಬೇಕಾದ್ರೂ ವೆಹಿಕಲ್ ಚೇಂಜ್ ಮಾಡ್ಕೊಂಡಿರ್ತಿದ್ದಾರೆ ಏನ್ ಹೇಳೋಣ ಯಾರಾದ್ರೆ ಬಿದ್ರೆ ಈಗ ಅವ್ರ ತಂದೆ ತಾಯಗಿದೆ ಅಲ್ವಾ ಯಾವ ಖುಷಿ ಇದರಪ್ಪ ನನ್ಗೆ ಬರ್ತದೆ ಇಲ್ಲ ಬರ್ತಾರೆ ಇದೆ ಹೌದು ನಾನೇನ್ ಗೊತ್ತಾ ನಾನ್ ಬೇಕು ಅಂತಾನೆ ಸಿಂಪಲ್ ಆಗಿ ಮಾಡ್ಕೊಂಡಿದ್ದು ಬರೀ ಕುಟುಂಬ ಜೊತೆ ಇದಾಗಿರ್ಬೇಕು ಅಂತ ಕೋವಿಡ್ ಇದೆಲ್ಲ ಹೇಳ್ತಿರಲ್ಲ ನಾವು ಹೊರಗಡೆ ಮಾತಾಡೋದು ಇನ್ನೊಂಥರ ಪ್ರಾಬ್ಲಮ್ ಬೇರೆ ಬೇರೆ ವ್ಯವಹಾರಗಳು ಎಷ್ಟೋ ಜನಕ್ಕೆ ನಡೀತಾ ಇರುತ್ತೆ ನಮ್ಮಿಂದ ಅದು ಇದು ಆಗ್ಬಾರ್ದು ಅಂತ ಮೂರ್ನೇ ಸಲ ಲಾಸ್ಟ್ ಇಯರ್ ಒಬ್ಬ ಬೆಂಕಿ ಹಾಕೊಂಡು ಮನೆ ಮುಂದೆ ಇದು ಮಾಡ್ಕೊಂಡು ಇನ್ನೊಂದು ಬಿಲ್ ಕೈ ಹೋಗಿತ್ತು ಅವನ್ ಕೈ ಇದು ಮಾಡ್ಕೊಂಡಿದ್ದೀವಿ ಹಿಂಗೆ ನಡೀತಾ ಇದ್ರೆ ದಯವಿಟ್ಟು ಹುಷಾರಗಿರಿ ಅಷ್ಟೇ ಸರ್ ಅಭಿಮಾನನೇ ಹುಷಾರಾಗಿರ್ಬೇಕು ಅಷ್ಟೇ ಅಭಿಮಾನ ಏನು ಏನು ಅಂತ ಸುಣಿಗೆ ಗ್ರಾಮದ ಯುವಕರು ತೋರಿಸಿದ್ದಾರೆ ಈಗ ಅಭಿಮಾನ ಅಲ್ಲಪ್ಪ ಹೀಗಾಗಿ ಅವರ ಒಂದು ಸ್ಮಾರಕ ನಿರ್ಮಾಣ ಆಗಬೇಕು ಘಟನಾ ಸ್ಥಳದಲ್ಲಿ ಅಂತ ನಾವು ಮನವಿಯನ್ನು ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಏನಾರ ಹೇಳಿದ್ರು ಅವೆಲ್ಲ ನೋಡಿ ಇದ್ರೆಲ್ಲ ರಾಜಕೀಯ ಎಲ್ಲ ಮಾಡಿದ್ರು ಎಷ್ಟು ಆ ಮಕ್ಕಳಿಗೆ ಅವ್ರ ಮನೆ ಕುಟುಂಬಕ್ಕೆ ಏನ್ ನೋವಾಗಿದೆ ಅದನ್ನ ಅರ್ಥ ಮಾಡ್ಕೊಳ್ಳೋಣ ಅವ್ರಿಗೆ ಏನ್ ಇದು ಮಾಡ್ಬೇಕ